ಕಥಾ ಮಾಧ್ಯಮಕ್ಕೆ ಸ್ವಾಗತ. ಬದುಕಿನ ಪ್ರಯಾಣದ ದಾರಿಯಲ್ಲಿ ಎಣಿಸಲಾರದಷ್ಟು ಸವಾಲುಗಳು ಎದುರಾಗತ್ತೆ. ಆದರೂ ನಮ್ಮ ದಾರಿಯಲ್ಲೇ ನಡೆದು ಸವಾಲುಗಳನ್ನು ಎದುರಿಸಿ ಮುನ್ನಡಿಬೇಕು. ಇನ್ನೊಬ್ಬರ ಹಾದಿಯ ಹಿಂದೆ ಓಡೋದ್ರಿಂದ ನಾನು ಗೆಲ್ಲುವೆ ಎಂಬ ಹಂಬಲ ಬೇಡ. ಅದು ನಮಗೆ ಸಫಲತೆಯನ್ನು ನೀಡೋದಿಲ್ಲ. ಕೆಲವೊಮ್ಮೆ ನಾವು ನಮ್ಮ ಯೋಚನೆ ಮಾಡದೆ ಇನ್ನೊಬ್ಬರ ಬೆನ್ನ ಹಿಂದೆ ಬೀಳ್ತೇವೆ. ನಮ್ಮ ಕೆಲಸವನ್ನು ಬದಿಗೊತ್ತಿ ಇನ್ನೊಬ್ಬರ ಕೆಲಸವನ್ನು ಮೊದಲು ಮಾಡಿಕೊಡ್ತೇವೆ. ಹಳ್ಳಿಯಲ್ಲಿ ಅಮರ ಎಂಬ ಒಬ್ಬ ಹುಡುಗ ಇದ್ದ. ಆತನ ಒಂದು ದೌರ್ಬಲ್ಯವೆಂದರೆ ಅಗತ್ಯಕ್ಕಿಂತ ಅಧಿಕವಾಗಿ ಇನ್ನೊಬ್ಬರ ಹತ್ತಿರ ಹೋಗ್ತಾ ಇದ್ದ, ಇನ್ನೊಬ್ಬರಿಗೆ ಗೌರವ ನೀಡ್ತಾ ಇದ್ದ. ಎಷ್ಟೋ ಬಾರಿ ಜನರು ಆತನನ್ನು ಟೀಕಿಸ್ತಾ ಇದ್ರೂ ಆತ ಸುಮ್ಮನಿರ್ತಾ ಇದ್ದ. ಜನರು ಅವರ ಅಗತ್ಯಕ್ಕಾಗಿ ಈತನನ್ನು ಬಳಸಿಕೊಳ್ತಾ ಇದ್ರು. ಆತನ ಹತ್ರ ಹೇಳಿ ಎಲ್ಲ ಕೆಲಸವನ್ನ ಮಾಡಿಸಿಕೊಳ್ತಾ ಇದ್ರು. ಕೆಲಸ ಮುಗಿದ ಮೇಲೆ ಆತನನ್ನ ಮಾತನಾಡಿಸ್ತಾ ಇರಲಿಲ್ಲ. ಹಗಲೆನ್ನದೆ ಇರುಳೆನ್ನದೆ ಇನ್ನೊಬ್ಬರ ಕೆಲಸಕ್ಕಾಗಿ ಈತ ಎಂದಿಗೂ ಸಿದ್ಧನಿದ್ದ. ಆದರೆ ಜನರು ಮಾತ್ರ ಆತನ ಅಸ್ತಿತ್ವವನ್ನ ಕಡೆಗಣನೆ ಮಾಡ್ತಾ ಇದ್ರು. ಇನ್ನೊಬ್ಬರ ಕೆಲಸ ಮಾಡಲು ಎಂದೂ ನಿರಾಕರಿಸಿದವನೇ ಅಲ್ಲ ಈತ. ಆತನಲ್ಲಿ ಸಹಾಯ ಕೇಳಿ ಬಂದವರಿಗೆ ಇಲ್ಲ ಅಂದವನಲ್ಲ ಈತ. ಇದರ ಪರಿಣಾಮವಾಗಿ ಆತ ಕಲಿಕೆಯಲ್ಲಿ ಹಿಂದುಳಿದು ಬಿಟ್ಟ. ಆತನಿಗೆ ಒಂದಿಷ್ಟು ಗೆಳೆಯರಿದ್ರು. ಅವರಿಗೆ ಬೇಸರ ಆಗಬಾರ್ದು ಅಂತ ಅವರ ಬಳಿ ಹೋಗ್ತಾ ಇದ್ದ. ಆತನ ಗೆಳೆಯರು ಅಷ್ಟೇ ಈತನ ಅಸ್ತಿತ್ವಕ್ಕೆ ಯಾವುದೇ ಬೆಲೆ ನೀಡ್ತಾ ಇರಲಿಲ್ಲ. ಬಹಳ ದಿನಗಳವರೆಗೆ ಇದು ನಡೀತಾನೇ ಇತ್ತು. ಜನರು ಅವರ ಕೆಲಸಕ್ಕೋಸ್ಕರ ಮಾತ್ರ ತನ್ನನ್ನು ಬಳಸಿಕೊಳ್ತಾ ಇದ್ದಾರೆ ಎಂಬುದನ್ನು ಅಮರ ದಿನ ಕಳೆದಂತೆ ಅರಿತ. ಕೆಲಸ ಮುಗಿದ ಮೇಲೆ ನನ್ನ ಕಡೆ ತಿರುಗಿಯೂ ನೋಡೋದಿಲ್ಲ. ಇದು ಆತನ ಮನಸ್ಸನ್ನ ಘಾಸಿಗೊಳಿಸಿತು. ಆದರೆ ಆತ ಪುನಃ ಅದೇ ಕೆಲಸವನ್ನ ಮತ್ತೆ ಮತ್ತೆ ಮಾಡ್ತಾ ಇದ್ದ. ಇಂತಹ ಜನಗಳ ಮಧ್ಯೆ ಇರ್ತಾ ಇದ್ದ. ಆದರೆ ಆತನಿಗೆ ಯಾರೇ ಏನೇ ಹೇಳಿದ್ರೂ ಉತ್ತರ ನೀಡ್ತಾ ಇರಲಿಲ್ಲ. ಮೌನವಾಗಿಯೇ ಇದ್ದು ಬಿಡ್ತಿದ್ದ. ಈ ಮಧ್ಯೆ ಆತ ಓದಿನಲ್ಲಿ ಆಸಕ್ತಿಯನ್ನೇ ಕಳೆದುಕೊಂಡಿದ್ದ. ಕೆಲಸದಲ್ಲೂ ಕೂಡ ಯಾವುದೇ ಆಸಕ್ತಿಯನ್ನ ಹೊಂದಿರಲಿಲ್ಲ. ಇಲ್ಲಿ ತಪ್ಪು ಅಮರನದ್ದೇ ಆಗಿತ್ತು. ಯಾಕಂದ್ರೆ ಈತನ ಇರುವಿಕೆಯನ್ನ ಗೌರವಿಸದ ಹಾಗೂ ಇಷ್ಟಪಡದ ಜನರ ಮಧ್ಯೆ ಈತ ನುಸುಳಿ ಹೋಗ್ತಾ ಇದ್ದ. ಬಲವಂತವಾಗಿ ಅವರನ್ನ ತನ್ನವರನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸ್ತಿದ್ದ. ಬಹಳ ದಿನಗಳು ಉರುಳಿದವು. ಈ ಪ್ರಪಂಚದಲ್ಲಿ, ಈ ಭೂಮಿಯಲ್ಲಿ ತನ್ನ ಇರುವಿಕೆಯೇ ಒಂದು ಹಾಸ್ಯಾಸ್ಪದವಾಗಿದೆ.
ತನಗೆ ಯಾವುದೇ ಸ್ವಾಭಿಮಾನವಿಲ್ಲ, ತನಗೆ ಯಾವುದೇ ಬೆಲೆ ಇಲ್ಲ, ಈ ಪ್ರಪಂಚದಲ್ಲಿ ತನ್ನ ಅಸ್ತಿತ್ವವೇ ಹಾಸ್ಯಾಸ್ಪದವಾಗಿ ಬಿಟ್ಟಿದೆ ಎಂದು ಆತನಿಗೆ ಅರಿವಾಗತ್ತೆ. ಆತನ ಮನಸ್ಸಿಗೆ ತುಂಬಾನೇ ನೋವುಂಟಾಗತ್ತೆ. ಕೋಣೆಯೊಳಗೆ ಹೋಗಿ ಕೋಣೆಯ ಬಾಗಿಲು ಹಾಕಿ ತುಂಬಾನೇ ಅಳ್ತಾನೆ. ಮರುದಿನದಿಂದಲೇ ತನ್ನನ್ನು ತಾನು ಬದಲಿಸಿಕೊಳ್ಳುವ ಪ್ರಯತ್ನ ಮಾಡ್ತಾನೆ. ಆ ದಿನ ರಾತ್ರಿ ತುಂಬಾನೇ ಅತ್ತು ಬಿಟ್ಟಿದ್ದ. ತಾನು ಇತರರಿಗೆ ನಗೆಪಾಟಲಿಕೆಯ ವಸ್ತು ಆಗಬಾರ್ದು, ನನಗೋಸ್ಕರ ಏನಾದರೂ ಮಾಡಲೇಬೇಕು ಎಂಬುದನ್ನು ನಿಶ್ಚಯಿಸಿದ. ತನ್ನನ್ನ ಮನಬಂದಂತೆ ಬಳಸಿಕೊಳ್ಳುವಷ್ಟು ಅಗ್ಗದ ವಸ್ತು ಆಗಲು ಅಮರ ಸಿದ್ಧನಿರಲಿಲ್ಲ. ಜನರು ತನ್ನನ್ನು ಬಳಸಿಕೊಳ್ಳುವ ಮೊದಲು ಅವರ ಯೋಗ್ಯತೆ ಏನು ಎಂಬ ನೆನಪು ಬರುವಷ್ಟು ಮೌಲ್ಯಯುತ ವ್ಯಕ್ತಿತ್ವವನ್ನು ಹೊತ್ತುಕೊಳ್ಳುವ ಯೋಚನೆ ಮಾಡಿದ್ದ. ಇದೇನೋ ಆತನ ಪ್ರಾರಂಭವಾಗಿತ್ತು. ಆರಂಭದಲ್ಲಿ ಇಷ್ಟೆಲ್ಲ ಧೈರ್ಯದೊಂದಿಗೆ ಮುನ್ನುಗ್ಗುವುದು ಸ್ವಲ್ಪ ಕಷ್ಟವೇ ಆಗಿತ್ತು. ಆದರೆ ಈ ಬಾರಿ ಆತನ ಅಸ್ತಿತ್ವದ ಪ್ರಶ್ನೆ ಆಗಿತ್ತು. ಧೈರ್ಯ ಮಾಡಿ ಈಗ ಎಲ್ಲವನ್ನ ಮಾಡಿಯೇ ತೋರಿಸಬೇಕು ಎಂದು ನಿರ್ಧಾರ ಮಾಡಿಬಿಟ್ಟಿದ್ದ. ಮರುದಿನದಿಂದಲೇ ತನ್ನ ಸ್ನೇಹಿತರನ್ನ ಸಿಗಲು ಹೋಗೋದಿಲ್ಲ. ಆ ಸ್ನೇಹಿತರಿಗೆ ಈಗ ಈತನ ಅಸ್ತಿತ್ವದ ಅರಿವಾಗತೊಡಗತ್ತೆ. ಆತ ತನ್ನ ಕಲಿಕೆಯಲ್ಲಿ ಆಸಕ್ತಿ ತೋರಿಸಿ ಅದರಲ್ಲಿ ತೊಡಗಿಕೊಳ್ತಾನೆ. ಕೈಯಲ್ಲಿರುವ ಮೊಬೈಲನ್ನು ಮೂಲೆ ಗುಂಪು ಮಾಡ್ತಾನೆ, ಯಾಕಂದ್ರೆ ಮನಸ್ಸು ಬೇರೆ ಕಡೆ ವಾಲದಿರಲಿ ಎಂದು. ಈಗ ಆತ ಸಂಪೂರ್ಣವಾಗಿ ಬದಲಾಗಿ ಬಿಟ್ಟಿದ್ದ. ಆತನನ್ನ ಯಾರಾದರೂ ಕೆಲಸಕ್ಕೆ ಕರೆದ್ರೆ ಆತ ಮೊದಲು ತನ್ನ ಕೆಲಸದ ಬಗ್ಗೆ ಯೋಚಿಸ್ತಾ ಇದ್ದ. ಆತನ ಸ್ವಂತ ಕೆಲಸ ಏನಾದರೂ ಇದ್ರೆ ಎದುರಿನವರ ಕೆಲಸ ಮಾಡಿಕೊಡಲು ನೇರ ನೇರ ನಿರಾಕರಿಸ್ತಾ ಇದ್ದ. ತನ್ನ ಅಸ್ತಿತ್ವಕ್ಕೆ ಪೆಟ್ಟು ನೀಡುವ ಯಾವ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಆತ ತನ್ನ ಜೀವನ ಶೈಲಿಯ ದಿಕ್ಕನ್ನ ಬದಲಿಸಿಕೊಂಡಿದ್ದ. ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿ ಆತ ಈಗ ಪರಿಪೂರ್ಣವಾಗಿ ಬಿಟ್ಟಿದ್ದ. ಮೊದಲು ಕೇವಲ ಪಾಸಾಗುವಷ್ಟು ಅಂಕಗಳ ನಿರೀಕ್ಷೆಯಲ್ಲಿದ್ದ ಈತ ಈಗ 80%ಗೂ ಖುಷಿ ಪಡ್ಕೊಳ್ತಾ ಇರಲಿಲ್ಲ. ಆತನ ಆದೇಶದ ಮೇರೆಗೆ ಆತನ ಮನಸ್ಸು ಹಾಗೂ ಮೆದುಳು ಕಾರ್ಯನಿರ್ವಹಿಸ್ತಾ ಇದ್ದು. ತನ್ನ ಕನಸನ್ನ ನನಸು ಮಾಡುವಲ್ಲಿ ಹೆಜ್ಜೆ ಇಟ್ಟಿದ್ದ. ಅರೆ, ಈತ ಇಷ್ಟೊಂದು ಹೇಗೆ ಬದಲಾದ ಎಂದು ಜನರು ಮಾತನಾಡಿಕೊಳ್ತಾ ಇದ್ರು. ನಿಧಾನವಾಗಿ ಆತ ಸಮಾಜದ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬನಾದ. ಈತ ಇಷ್ಟೊಂದು ಹೇಗೆ ಬದಲಾದ ಅನ್ನೋದೇ ಜನರ ಮಾತಾಗಿತ್ತು. ಈತನ ಕಡೆ ಲಕ್ಷ್ಯವೇ ಕೊಡದ ಜನ ಈಗ ಆತನನ್ನು ನೋಡಲು ಹಾವಣಿಸ್ತಾ ಇದ್ರು. ತನ್ನ ಚಾಣಾಕ್ಷತನದಿಂದ, ಪರಿಶ್ರಮದಿಂದ ಹಗಲು ರಾತ್ರಿ ಒಂದು ಮಾಡಿ ಸರ್ಕಾರಿ ನೌಕರಿಯನ್ನ ಗಿಟ್ಟಿಸಿಕೊಂಡ. ಯಾವ ಸಂಬಂಧಿಕರು ಈತನನ್ನ ಬ್ಲಾಕ್ ಮಾಡಿದ್ರೋ ಈಗ ಅವರು ಈತನ ಕಾಲ್ಗೋಸ್ಕರ ಕಾಯ್ತಾ ಇದ್ರು. ಇದು ಕೇವಲ ಅಮರನ ಕತೆ ಮಾತ್ರವಲ್ಲ, ಬದಲಿಗೆ ನಮ್ಮಲ್ಲಿ ಹಲವು ವ್ಯಕ್ತಿಗಳ ಕತೆ ಇದು. ಸುಲಭದಲ್ಲಿ ಈ ಪ್ರಪಂಚ ನಮ್ಮನ್ನ ಗೌರವಿಸೋದಿಲ್ಲ.
ಯಾವಾಗ ನಮ್ಮ ಮೌಲ್ಯವನ್ನು ನಾವು ಕಾಪಾಡಿಕೊಂಡು ಬರ್ತೇವೋ, ನಾವು ಬದಲಾಗ್ತೇವೋ, ಆಗ ನಾವು ನಮಗೆ ಹೀರೋ ಆಗ್ತೇವೆ. ನಮ್ಮ ಅಸ್ತಿತ್ವ ಇರಬೇಕಂತಂದರೆ ನಮ್ಮ ವ್ಯಕ್ತಿತ್ವ ಕೂಡ ಸತ್ವಭರಿತವಾಗಿರಬೇಕು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.